ಇದ್ರದ್ದು ಐತೇನ್ರಿ ವಿಡಿಯೋ ಸರ್? ಸರ್.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮೋ ನಮಃ. ನಾರಾಯಣತೀರ್ಥ ಗುರುಭ್ಯೋ ನಮೋ ನಮಃ. ಸನಾತನ ಧರ್ಮ ಸರ್ವಶ್ರೇಷ್ಠಂ ಸನಾತನಂ ಅನ್ನುವ ಹಾಗೆ ಸನಾತನ ಧರ್ಮವನ್ನು ಎಷ್ಟೋ ಜನರು ಬುಡ ಸಮೇತವಾಗಿ ಕಿತ್ತಿ ಹಾಕಿ ಬಿಡಬೇಕು ಅಂತ ತುಂಬ ವರ್ಷಗಳಿಂದ ಒದ್ದಾಡಿದವರಿದ್ದಾರೆ, ಒದ್ದಾಡುವವರೂ ಇದ್ದಾರೆ. ಅಂಥ ಕಾಲಕಾಲಕ್ಕೆ ಆ ಸನಾತನ ಧರ್ಮದ ಮೇಲೆ ಬಂದಂತಹ ಅನೇಕ ಆಕ್ರಮಣಕಾರಿಗಳು, ಅದರಿಂದ ಆದಂತಹ ಸನಾತನ ಧರ್ಮದಲ್ಲಿ ಹೆಚ್ಚು ಕಡಿಮೆ ಏರುಪೇರುಗಳಾದದ್ದು ಉಂಟು. ಆಯಾ ಕಾಲದಲ್ಲಿ ಯಾವಾಗ ಯಾವಾಗ ಆ ಸನಾತನ ಧರ್ಮದ ಮೇಲೆ ಕುಟಾರದ ಪ್ರಹಾರವಾಗುತ್ತೋ ಅಂಥ ಸಮಯದಲ್ಲಿ ಭಗವಂತ ಯಾರನ್ನಾದರೂ ತನ್ನ ದೂತರನ್ನು ಕಳಿಸ್ತಾನಂತೆ ಭೂಮಿಗೆ. ಆ ರೀತಿ ಅನೇಕರು ದೈವಾಂಶ ಸಂಭೂತರು ಭೂಮಿಗೆ ಬಂದಿದ್ದಾರೆ ಅನೇಕರು. ಆ ದೈವಾಂಶ ಸಂಭೂತರನ್ನು ಭಗವಂತ ಶ್ರೀಮನ್ ಹರಿಸಂಕಲ್ಪದಂತೆ ತಾನೇ ಪ್ರೇರಿಸಿ ಕಳಿಸಿಕೊಡ್ತಾನೆ. ಅದರಂತೆ ಈ ಭಾಗಕ್ಕೆ ಬೇಕಾದಷ್ಟು ಜನರು ಹರಿದಾಸರು ಬಂದು ಆ ಸನಾತನ ಧರ್ಮವನ್ನು ಮತ್ತೆ ಉಜ್ಜೀವನಗೊಳಿಸಿದ್ದುಂಟು. ಆ ಸಮಯದಲ್ಲಿ, ಆ ಕಾಲದಲ್ಲಿ ಈ ದಾಸ ಸಾಹಿತ್ಯ ಬಂತು. ದಾಸ ಸಾಹಿತ್ಯವನ್ನು ಅರ್ಥ ಮಾಡ್ಕೊಳ್ಳೋದಕ್ಕಿಂತಲೂ ಅಪಾರ್ಥ ಮಾಡ್ಕೊಳ್ಳೋರೇ ಜಾಸ್ತಿ ಆದರು. ಆ ಸಮಯದಲ್ಲಿ ಆ ದಾಸ ಸಾಹಿತ್ಯ, ಈ ವ್ಯಾಸ ಸಾಹಿತ್ಯ ಎರಡನ್ನೂ ಮೇಳವಿಸಿ ಆ ಸನಾತನ ಧರ್ಮದ ವೈಶಿಷ್ಟ್ಯತೆಯನ್ನು ಈ ಭಾಗಕ್ಕೆ ಹೇಳುವ ಅವಶ್ಯಕತೆ ಇತ್ತೋ ಏನೋ. ಅದಕ್ಕೋಸ್ಕರವಾಗಿ ಭಗವಂತ ಒಬ್ಬ ವಿಶಿಷ್ಟ ವ್ಯಕ್ತಿಯನ್ನು ಭೂಮಿ ಕಳಿಸಬೇಕು ಅಂತ ಹರಿ ಸಂಕಲ್ಪ ಮಾಡಿದಂತೆ, ಆದ್ದರಿಂದ ಭಗವಂತನ ಆಜ್ಞೆಯ ಮೇರೆಗೆ ನಾರಾಯಣ ತೀರ್ಥ ಶ್ರೀಪಾದಂಗಳವರು ಈ ಭಾಗಕ್ಕೆ ಬರ್ತಾರೆ. ಅವರು ಮೂಲತಃ ಉತ್ತರ ಕರ್ನಾಟಕದವರೇ ಅಲ್ಲ, ಮೈಸೂರು ಕಡೆಯವರವರು. ಭಾರಿ ಸಾಫ್ಟ್ ಏರಿಯಾ ಅಂತಹ ಜನರು ಈ ಸುಡು ಬಿಸಿಲಿನ ಉತ್ತರ ಕರ್ನಾಟಕಕ್ಕೆ ಬರ್ತಾರೆ. ಇದಕ್ಕೆ ಹರಿಸಂಕಲ್ಪ ಇಲ್ಲದೆ ಬೇರೆ ಈ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಬರ್ತಾರೆ, ಬಂದು ನಿತ್ಯ ಕರ್ಮದಲ್ಲಿ ಆಧ್ಯಾತ್ಮವನ್ನು ರೂಢಿಸಿಕೊಳ್ಳುವಂತಹ ಕ್ರಮ ಹೇಗೆ, ನಮ್ಮ ಬದುಕಿನಲ್ಲಿ ವಾಸ್ತವ ಪ್ರಪಂಚ ಹೇಗಿರ್ತದೆ, ಆ ವಾಸ್ತವದ ಜ್ಞಾನ ಆದರೆ ಅದಕ್ಕೆ ವೈರಾಗ್ಯ ಅಂತ ಕರೀತಾರೆ. ಆ ವೈರಾಗ್ಯ ಇಲ್ಲದೇನೆ ನಿನಗೆ ಪ್ರಪಂಚದ ಸರಿಯಾದ ಜ್ಞಾನ ಆಗುವುದಿಲ್ಲ. ಆ ಪ್ರಪಂಚದ ಸರಿಯಾದ ಜ್ಞಾನ, ವೈರಾಗ್ಯ ಮತ್ತು ಭಗವಂತನ ಸರಿಯಾದ ತಿಳುವಳಿಕೆ ಇವು ಇದ್ದಾಗ ಮಾತ್ರ ನೀವು ಆಧ್ಯಾತ್ಮ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಅಂತಹ ವಿಶಿಷ್ಟವಾದ ವಿಚಾರವನ್ನು ನಾರಾಯಣ ತೀರ್ಥ ಶ್ರೀಪಾದಂಗಳವರು ಉಪದೇಶ ಮಾಡಿದ ವಿಶಿಷ್ಟತೆ ನಾರಾಯಣ ತೀರ್ಥ ಶ್ರೀಪಾದಂಗಳವರು. ಅವರೂ ಕೂಡ ವೈರಾಗ್ಯ ಬರಲಿಕ್ಕೆ ಅಂತ ಒಂದು ಘಟನೆ ನಡೀತದೆ. ಅದು ಬದುಕಿನಲ್ಲಿ ಬದಲಾವಣೆ ಬರಲಿಕ್ಕೆ ಮುಖ್ಯ ಕಾರಣ, ಅವರು ಸೈನಿಕರಾಗಿ ಇದ್ದಾಗ ಅವರ ರೂಪದಲ್ಲಿ ಭಗವಂತನೇ ಹೋಗಿ ಏಕಾದಶಿ ದಿನ ಇವರಿಗೆ ಆ ಒಂದು ಕರ್ತವ್ಯವನ್ನು ನಿರ್ವಹಿಸಲಿಕ್ಕೆ ಆಗೋದಿಲ್ಲ, ಆಯಾಸ ಆದದ್ರಿಂದ ಇವರ ರೂಪದಲ್ಲಿ ದೇವರೇ ಬಂದು ಸೈನಿಕರ ಕಾರ್ಯವನ್ನು ಮಾಡಿದ್ದರಿಂದ ಒಬ್ಬ ನನ್ನಂಥವನಿಗೋಸ್ಕರ ಭಗವಂತನೇ ಈ ರೀತಿ ರೂಪವನ್ನು ಧರಿಸಿ ಬಂದು ನನ್ನ ಜಾಗದಲ್ಲಿ ಕೆಲಸ ಮಾಡಿದ್ದಾನೆ ಅಂತನ್ನೋದಾದರೆ ಭಗವಂತ ಹೇಗೆ ರಕ್ಷಣೆ ಮಾಡ್ತಾನೆ ಸಜ್ಜನರನ್ನು ಅನ್ನುವುದು ಅವರ ಮನಸ್ಸಿನ ಮೇಲೆ ಪರಿಣಾಮ ಆಗಲಿಕ್ಕೆ ಕಾರಣ.
ಇದರಂತೆ ಸಕಲ ಸಜ್ಜನರೂ ಕೂಡ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ನಾನು ಸನ್ಯಾಸವನ್ನು ಪಡೆದು ಸಮಸ್ತ ಸರ್ವಸಂಗ ತ್ಯಾಗ ಮಾಡಿ ಸಜ್ಜನರಿಗೆಲ್ಲರಿಗೂ ಕೂಡ ಆ ಭಗವಂತನ ಸಂದೇಶವನ್ನು ಮುಟ್ಟಿಸಬೇಕು ಅಂಥೇಳಿ ಅದನ್ನು ಆ ಜವಾಬ್ದಾರಿಯನ್ನು ಹೊತ್ತು ಸನ್ಯಾಸ ಸ್ವೀಕಾರ ಮಾಡ್ತಾರೆ. ಮಾಡಿದ ಮೇಲೆ ಬದುಕಿನುದ್ದಕ್ಕೂ ಹಾಗೇ ಅವರ ಜೀವನ ಸವೆಸಿತ್ತು. ಎಲ್ಲಿ ನೋಡಿದರೂ ವೈರಾಗ್ಯದ್ದೇ ಮಾತು. ನಮ್ಮಲ್ಲಿ ಈಗ್ಯೂ ಜಾಗ ತೋರಿಸ್ತಾರೆ ಹೈದರಾಬಾದ್ನಲ್ಲಿ ಚಾತುರ್ಮಾಸ್ಯ ಕೂತಾಗ. ಅಲ್ಲಿ 150 ಜನರ ಅಡಿಗೆ ಮಾಡಿ 600 ಜನರಿಗೆ ಊಟ ಮಾಡಿಸಿದ ದಾಖಲೆ ಇದೆ. ಅದು ಹೈದರಾಬಾದ್ನಲ್ಲಿ ನಮ್ಮಲ್ಲಿ ಆದದ್ದು, ನಾನು ಹೈದರಾಬಾದ್ಲಿಂದಲೇ ಬಂದದ್ದು. ಅಂಥ ಅನೇಕ ಪವಾಡಗಳನ್ನು ಮಾಡಿದರು, ವೈರಾಗ್ಯದ ಪರಿಚಯ ಮಾಡಿಸಿಕೊಟ್ರು, ಹರಿದಾಸ ಸಾಹಿತ್ಯವನ್ನು ಹೆಂಗೆ ಅನುಸಂಧಾನ ಮಾಡಬೇಕು ಅನ್ನೋದನ್ನು ಈ ಭಾಗಕ್ಕೆ ತಿಳಿಸಿಕೊಟ್ರು. ಈ ರೀತಿ ಒಂದಲ್ಲ ಎರಡಲ್ಲ ಅವರು ಮಾಡಿದ್ದು. ಅಂಥ ಶ್ರೀಪಾದಂಗಳವರು ಇದ್ದಾಗೂ ಪವಾಡವನ್ನು ಮಾಡಿ ತೋರಿಸಿದರು. ಈಗ ವೃಂದಾವನ ಪ್ರವೇಶ ಮಾಡಿದ ಮೇಲೆಯೂ ಅನೇಕ ಪವಾಡಗಳು ನಡೀತಾನೇ ಇರ್ತವೆ. ಅಂತಹ ಅವರಿಗೆ ಅಶ್ವತ್ಥಾಮರ ಅಂದರೆ ರುದ್ರಾಂಶ ಸಂಭೂತರು ಅನ್ನುವಂತಹ ಪ್ರತೀತಿ ಇದೆ. ಅನೇಕ ಜ್ಞಾನಿಗಳಿಗೆ ಆ ರೀತಿ ಅನುಭವಕ್ಕೂ ಬಂದದ್ದುಂಟು. ಅಂತಹ ನಾರಾಯಣ ತೀರ್ಥ ಶ್ರೀಪಾದಂಗಳವರ ಸನಾತನ ಧರ್ಮಕ್ಕೆ ಅಮೋಘವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಹರೇ ಶ್ರೀನಿವಾಸ. ಇಂದು ಮಾನವಿಯಲ್ಲಿ ಪುಣ್ಯಕರವಾದಂಥ ಪರ್ವದಿನ. ಶ್ರೀ ಶ್ರೀ ನಾರಾಯಣ ತೀರ್ಥರು ವೃಂದಾವನಸ್ಥರಾಗಿ ಇಂದಿಗೆ 51 ವರ್ಷಗಳು ಸಂದಿವೆ. ಅವರ 51ನೇ ಆರಾಧನಾ ಮಹೋತ್ಸವದ ಉತ್ತರಾರಾಧನೆ ನಡೀತಾ ಇದೆ. ಶ್ರೀಮನ್ ನಾರಾಯಣ ತೀರ್ಥರು ರಘುವೀರ ತೀರ್ಥ ಶ್ರೀಪಾದಂಗಳವರಾದಂಥ ಆರ್ಯ ಅಕ್ಷೋಭ್ಯ ಕೂಡಲಿ ಮಠದ ಪೀಠಾಧಿಪತಿಗಳಿಂದ ಆಶ್ರಮವನ್ನು ಸ್ವೀಕರಿಸಿ ಅವರು ಬಿಳಿ ಸನ್ಯಾಸಿಗಳಾಗಿ ಮಧ್ವಮತದ ತತ್ವಗಳನ್ನು ಪ್ರಚಾರ ಮಾಡುತ್ತಾ ಮಾನವಿಗೆ ಬಂದು ನೆಲೆಸಿದರು. ಅವರು ಈ ಮುಂಚೆ ಸೈನ್ಯದಲ್ಲಿದ್ದರು. ಮೈಸೂರಿನ ರೆಜಿಮೆಂಟು ಜಯಚಾಮರಾಜೇಂದ್ರ ಒಡೆಯರ ರೆಜಿಮೆಂಟಿನಲ್ಲಿ ಸುಬೇದಾರರಾಗಿದ್ದು, ಒಂದು ವಿಚಿತ್ರ ಘಟನೆಯ ಮೂಲಕ ಅವರು ಏಕಾದಶಿಯಂದು ಡ್ಯೂಟಿಗೆ ಹಾಜರಾಗದೆ ಅವರು ಗೈರು ಹಾಜರಾಗಿದ್ದರು. ಮರುದಿನ ತಮ್ಮ ರಜೆ ಪತ್ರವನ್ನು ತೆಗೆದುಕೊಂಡು ಅಲ್ಲಿಗೆ ಹೋದಾಗ ಆಗ ಅಲ್ಲಿರುವಂಥ ಅಧಿಕಾರಿಗಳು, ನೀವು ನಿನ್ನೆಯೇ ಬಂದು ಕೆಲಸ ಮಾಡಿದ್ದೀರಿ, ಮತ್ತೇಕೆ ರಜೆ ಎಂದು ಹೇಳಿದರು. ಆಗ ಒಮ್ಮಿಂದೊಮ್ಮೆಲೆ ಅವರು ಆಶ್ಚರ್ಯಚಕಿತರಾಗಿ ತಾವು ತಮ್ಮ ಆತ್ಮಾವಲೋಕವನ್ನು ಮಾಡಿಕೊಂಡರು. ಆಗ ಅವರಿಗೆ ಗೊತ್ತಾಯಿತು, ನನ್ನ ಪರವಾಗಿ ನನ್ನ ಚಾಕರಿಯನ್ನು ಪರಮಾತ್ಮನೇ ಮಾಡಿದ್ದಾನೆ, ಇನ್ನು ಮುಂದೆ ನಾನು ಪರಮಾತ್ಮನ ಚಾಕರಿಯನ್ನು ಮಾಡಬೇಕೆಂದು ಅವರು ವೀರರಾವುತನಾಗಿ ಕೆಲ ಕಾಲ ಇರುತ್ತಿರಲು ಮನದಿ ಮೀರಿದ ವೈರಾಗ್ಯ ಪುಟ್ಟುತ್ತಲೀ, ಬಾರಿ ಬಾರಿಗೂ ಹರಿಯ ಮಹಿಮೆಯ ಚಾರು ಚಾರಿತ್ರವನು ನೆನೆಯುತ್ತ ದಾರುಣೀಶನ ಸೇವೆ ತ್ಯಜಿಸಿ ವಿರಾಗಿಯಾಗುವೆನೆಂದು ಪೊರಟ ಇರಮತದ ಸೂರ್ಯತಿವರ್ಯ ನಾರಾಯಣಾರ್ಯ ವಾರ ವಾರಕ್ಕೆ ನಮಿಸುವೆನು ಜೀಯ ಎಂದು ಈ ರೀತಿ ಅವರು.